ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನ ಯುಕೆಜಿ ಮಕ್ಕಳ ಗ್ರಾಜುಯೇಷನ್ ಡೇ ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ. ಮುದ್ದೇಬಿಹಾಳ ತಾಲೂಕಿನ ಕೇಸಾಪುರ ಗ್ರಾಮದ ಸಿದ್ದಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ಯುಕೆಜಿ ಮಕ್ಕಳಿಗೆ ಗ್ರಾಜುಯೇಷನ್ ಡೇ ಹಾಗೂ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶುಭ ಕೋರುವ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಯುಕೆಜಿ ವಿದ್ಯಾರ್ಥಿಗಳ ಗ್ರಾಜುಯೇಷನ್ ಪದವಿ ಪ್ರದಾನ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಮುದ್ದೇಬಿಹಾಳ ವಿದ್ಯಾಸ್ಫೂರ್ತಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಹಾಂತೇಶ್ ಸಿದ್ದರೆಡ್ಡಿ, ಪ್ರತಿಯೊಂದು ಮಗುವಿನಲ್ಲಿಯೂ ತನ್ನದೇ ಆದ ಪ್ರತಿಭೆ ಇರುತ್ತದೆ. ಮಗುವಿನಲ್ಲಿರುವ ಪ್ರತಿಭೆಯನ್ನ ಉತ್ತಮ ದಾರಿ ಹಾಗೂ ಸನ್ಮಾರ್ಗದಲ್ಲಿ ಹೊರತೆಗೆದಾಗ ಮಾತ್ರ ಆ ಮಗು ದೇಶದ ಉತ್ತಮ ಪ್ರಜೆಯಾಗಿ ರೂಪುಗೊಳ್ಳಲು ಸಾಧ್ಯ. ಮಗುವಿನ ಶಿಕ್ಷಣ ಮನೆಯಿಂದಲೇ ಆರಂಭವಾಗುತ್ತದೆ. ಮಕ್ಕಳ ಸರ್ವತೋಮುಖ ಬೆಳವಣಿಗೆಯಲ್ಲಿ ಶಿಕ್ಷಕರು ಹಾಗೂ ಪೋಷಕರ ಪಾತ್ರ ಬಹಳಷ್ಟು ಮಹತ್ತರವಾದದ್ದು. ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಪೂರಕವಾಗಿರುವ ಸಹಕಾರವನ್ನು ಪೋಷಕರು ಮತ್ತು ಶಿಕ್ಷಕರು ನೀಡಬೇಕು ಎಂದರು.
ಗೀತೆಯನ್ನ ಆಡಿದ್ರು. ಎಷ್ಟು ಸೊಗಸಾಗಿ ಚಂದ ಮಕ್ಕಳು ಮುದ್ದು ಮುದ್ದಾಗಿ ಆಡಿದ್ರು ಅಂದ್ರೆ, ನಿಜವಾಗ್ಲೂ ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಕೂಡ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು. ಎಲ್ಲದಕ್ಕೂ ಮೇಲಾಗಿ ಈ ಪಾಲಕ ಬಂಧುಗಳು ಈ ಒಂದು ವಾತಾವರಣದಲ್ಲಿ ಸಿದ್ಧಾರ್ಥ ಪಬ್ಲಿಕ್ ಸ್ಕೂಲ್ನಲ್ಲಿ ನಿಮ್ಮ ಮಕ್ಕಳನ್ನ ಬಿಟ್ಟಿದ್ದೀರಿ ಅಂತಂದ್ರೆ ಒಳ್ಳೆ ಎಜುಕೇಶನ್ ಸಿಗ್ತಾ ಇದೆ ಅಂತಾನೆ 100% ನಾನು ಹೇಳ್ತಾ ಇದ್ದೆ. ಯಾಕಂದ್ರೆ ಆ ಮಕ್ಕಳಲ್ಲಿ ಬಂದಂತ ಜ್ಞಾನ ಆಗಲಿ, ಶಿಕ್ಷಣ ಆಗಲಿ, ಈ ಒಂದು ಶಿಸ್ತು ಜೊತೆಗೆ ಸಂಸ್ಕಾರ ಪ್ರತಿಯೊಂದು ಮಕ್ಕಳಲ್ಲಿ ಎದ್ದು ಕಾಣಿಸ್ತಾ ಇದೆ. ಈ ಒಂದು ಸಂಸ್ಥಾಪಕರು ಇಷ್ಟೊಂದು ಕಷ್ಟಪಟ್ಟು ಈ ಹಳ್ಳಿ ಭಾಗದಲ್ಲಿ ಈ ಒಂದು ಸಂಸ್ಥೆಯನ್ನು ಕಟ್ಟಿದಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆ ಗೊತ್ತಾ? ಹಳ್ಳಿ ಭಾಗದಲ್ಲಿ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡಬೇಕು. ನಮ್ಮ ಹಳ್ಳಿ ಮಕ್ಕಳು ಕೂಡ ಈ ಒಂದು ಸಿಟಿ ಮಕ್ಕಳ ಲೆವೆಲ್ಗಿಂತ ಹೆಚ್ಚಿಗೆ ಹೋಗ್ಬೇಕು ಅನ್ನೋ ಒಂದು ಆಶೆ ಭಾವನೆ ಐತಲ್ಲ, ಅದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಂತ ಒಂದು ಶಿಕ್ಷಣ ಸಂಸ್ಥೆ ನಿಮ್ಮ ಏರಿಯಾದಲ್ಲಿ ಆಗಿದೆ ಅಂತಂದ್ರ ಅದಕ್ಕೆ ನೀವು ಅದನ್ನ ಸಪೋರ್ಟ್ ಮಾಡಿ ಬೆಳೆಸುವಂತ ಕೆಲಸ ಈ ಪಾಲಕರಿಂದ ಆಗ್ಬೇಕಾಗ್ಯದ. ನಿಮ್ಮ ಮಕ್ಕಳನ್ನ ಈ ಸಣ್ಣ ಸಣ್ಣ ಚಿಕ್ಕ ಚಿಕ್ಕಿರುವಾಗನೇ ಇಲ್ಲಿ ಬಿಟ್ಟಿದೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಏನ್ ವರ್ಕ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಅಬ್ಸರ್ವೇಷನ್ ಇಡಬೇಕಾಗಿದ್ದು ಪಾಲಕರ ಕರ್ತವ್ಯ. ನಾವೊಂದೇ ಹೇಳೋದು, ಮಕ್ಕಳಿಗೆ ನೀವು ಆಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡ್ರಿ ಅಂತ. ಇದರಲ್ಲಿ ಎಷ್ಟು ಅರ್ಥ ಇದೆ ಗೊತ್ತಾ? ನಾವೇನ್ ಮಾಡ್ತೀವಿ ಗೊತ್ತಾ? ನಮ್ಮ ಮಕ್ಕಳಲ್ಲಿ ನಾವು ಆಸಕ್ತಿ ತೋರಿಸ್ತಿಲ್ಲ. ಅದೇನೋ ಆಯ್ತಪ್ಪ, ನಾವು ಸಿದ್ಧಾರ್ಥ ಸ್ಕೂಲ್ಗೆ ಹಚ್ಚಿದ್ದೀವಿ, ನಮ್ಮ ಮಗು ಏನೋ ಆಗ್ತದ ಬಿಡು ಅಂತ ನಾವು ಅಷ್ಟೇ ಬಿಟ್ರೆ ಅದಾಗಲ್ಲ.
ಅದರದ್ದೊಂದು ಜವಾಬ್ದಾರಿ ನಮ್ಮ ಪಾಲಕರಾದ ನಿಮ್ಮೆಲ್ಲರಲ್ಲಿ ಇರಬೇಕಾಗ್ಯದ. ಕಷ್ಟ ಅನ್ನೋದು ತಿಳಿಸ್ಬೇಕಾಗ್ಯದ. ನಾವು ಪಾಲಕರು ಎಷ್ಟು ಕಷ್ಟದಿಂದ ನಾವು ಮೇಲ್ಪಟ್ಟು ಬಂದಿದ್ದೀವಿ, ಮೇಲಕ್ಕೆ ಬಂದಿದ್ದೀವಲ್ಲ ಅಂತ ಅನ್ನೋದನ್ನ ಮಕ್ಕಳಿಗೆ ಅದನ್ನ ಅರಿವು ಮಾಡ್ಬೇಕಾಗ್ಯದ. ಶಿಕ್ಷಣ ಒಂದಿತ್ತಂದ್ರ ಅವ್ನು ನಾವು ಏನೋ ಜೀರೋ ಇದ್ದ ಅವ್ನು ಹೀರೋ ಆಗ್ತಾನಲ್ಲಿ. ಅದರಿಂದ ಏನೋ ಸಾಕಷ್ಟು ಕಂಡಿಡಿದ, ಒಂದೇ ಒಂದು ಪ್ರಾಡಕ್ಟ್ ಕಂಡಿಡಿದ ಅಂತಂದ್ರೂ ಕೋಟಿಗಟ್ಟಲೆ ಅಲ್ಲ, ಸಾವಿರಾರು ಕೋಟಿಗಟ್ಟಲೆ ಗಳಿಸ. ಮಕ್ಕಳಲ್ಲಿ ದೇಶಾಭಿಮಾನದ ಜೊತೆಗೆ ಈ ಸಂಸ್ಕೃತಿ, ಅದರ ಜೊತೆಗೆ ಮಕ್ಕಳಿಗೆ ಒಂದು ಮನಮುಟ್ಟುವಂತ ಒಂದಿಷ್ಟು ಪುಸ್ತಕಗಳನ್ನ ಓದುವುದು ಒಂದು ಹವ್ಯಾಸ ಹಾಕೊಟ್ರಿ ಅಂತ ತಿಳ್ಕೊಳ್ರಿ, ಅವ್ರ ಜೀವನದಲ್ಲಿ ಬಹಳ ಚೇಂಜಸ್ ಆಗ್ತಾರ. ಅದನ್ನ ಬಿಟ್ಟು ಈ ಮೊಬೈಲ್ ಅನ್ನು ಗೀಳನ್ನ ಇವತ್ತಿಂದಾನೆ ತೆಗೆಸಾಕುವಂತ ಕೆಲಸ ಆಗ್ಬೇಕಾಗಿದೆ. ಅವ್ರು ಅಳ್ತಾರ, ಇಲ್ಲ ಅಂತಲ್ಲ, ಒಂದ್ ದಿನ ಎರಡು ದಿನ ಅಳ್ತಾರ. ಅದನ್ನ ನಾವು ಕಂಟಿನ್ಯೂಸ್ ಆಗಿ ಒಂದು 10 ದಿನ ನಮ್ಮ ಮಕ್ಕಳಿಗೆ ನಾವೇ ಅವ್ರ ಜೊತೆ ಕೂದಿಸ್ಕೊಂಡು ವರ್ಕ್ ಮಾಡಿಸ್ರಿ, ಓದಿಸ್ರಿ, ಬರಸ್ರಿ. 100% ಅವ್ರ ಏನಾಗ್ತಾರಂದ್ರ ಈ ಎಜುಕೇಶನ್ ಕಡೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಜಾಸ್ತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಒತ್ತು ಕೊಡಬೇಕಾಗಿದೆ.
10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಉದ್ದೇಶಿಸಿ ಮಾತನಾಡಿದ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಎಂಎಂ ಬೆಳಗಲ್, ನಿಮ್ಮ ಭವಿಷ್ಯ ನಿರ್ಮಾಪಕರು ನೀವೇ, ಪೋಷಕರು ಮತ್ತು ಶಿಕ್ಷಕರು ಸಹಾಯಕರೇ ಹೊರತು ನಿರ್ಮಾಪಕರಲ್ಲ ಎಂಬುದನ್ನು ಒಂದು ಸಣ್ಣ ಕಥೆಯ ಮೂಲಕ ತಿಳಿಸಿ, ನೀವು ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯಲು ಬಯಸಿದರೆ ನಿಮ್ಮ ಗುರಿಯನ್ನು ನಿಗದಿಪಡಿಸಿ ಅದರ ಜೊತೆ ದೊಡ್ಡ ಕನಸುಗಳನ್ನು ಕಾಣಬೇಕು. ಎಲ್ಲ ಸಾಧಕರು ಕಠಿಣ ಪರಿಶ್ರಮ ಪಟ್ಟು ಗುರಿಯನ್ನ ಸಾಧಿಸುತ್ತಾರೆ ಎಂದರು.
ನೀವು ಅಂತಹ ಬಂಗಾರದ ದಿನಗಳನ್ನ, ಬಂಗಾರದ ಗಳಿಗೆಗಳನ್ನ ಹೇಗೆ ಉಪಯೋಗಿಸ್ಕೊಂಡಿರೋ ಗೊತ್ತಿಲ್ಲ ನನಗೆ. ಆದ್ರೆ ಉಳಿದಿರ್ತಕ್ಕಂಥ ಈ ಬಂಗಾರದ ದಿನಗಳೇನಿದಾವೆ, ಗೋಲ್ಡನ್ ಡೇಸ್ ಏನಿದಾವೆ, 19 ಗೋಲ್ಡನ್ ಡೇಸ್, ಅವುಗಳನ್ನ ನೀವು ಹೇಗೆ ಕಾಪಾಡ್ಕೋಬೇಕು ಅಂತಂದ್ರೆ, ಪ್ರತಿನಿತ್ಯ ಹೇಗೆ ಅಂಕಗಳನ್ನ ಗಳಿಸ್ಕೋಬೇಕು, ನಾನು ಸಿದ್ಧಾರ್ಥ ಶಾಲೆಯ ಹೆಸರನ್ನ ಹೇಗೆ ತರಬೇಕು, ನನ್ನ ತಂದೆ ತಾಯಿಗಳ ಹೆಸರನ್ನ ಹೇಗೆ ತರಬೇಕು, ಇಂತಹ ಶಿಕ್ಷಕರ ಹೆಸರನ್ನ ಹೇಗೆ ತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾನು ಆಲೋಚನೆ ಮಾಡಬೇಕು. ಅಂತಹ ಒಂದು ಗೋಲ್ಡನ್ ಡೇಸ್ಗಳು ನಿಮಗೆ ಈಗ ಇದಾವೆ. ಅವುಗಳನ್ನ ಸರಿಯಾದಂತಹ ರೀತಿಯಲ್ಲಿ ತಾವು ಉಪಯೋಗಿಸ್ಕೊಳ್ತಕ್ಕಂತಹ ಕೆಲಸವನ್ನ ತಾವೆಲ್ಲ ಮಾಡಿ. ಸಂಸ್ಥೆಯ ಬಗ್ಗೆ ನಾನು ಹೇಳಬೇಕು ಅಂತಂದ್ರೆ, ನಮ್ಮ ಸಹೋದರಿ ಸರಸ್ವತಿ ಮೇಡಮ್ ಅವರಿಗಿಂತ ನನಗೆ ಅವರ ಮನೆಯವರು ಬಹಳಷ್ಟು ಆತ್ಮೀಯರು. ಅವರ ಒಂದು ಮಹದಾಶೆ ಏನು ಅಂತಂತಂದ್ರೆ, ಈ ಒಂದು ಭಾಗದಲ್ಲಿ ಒಂದು ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಡಬೇಕು. ಎಷ್ಟೇ ಜನಕ್ಕೆ ಕೊಡ್ಲಿ, 10 ಜನಕ್ಕೆ ಕೊಡ್ಲಿ, ನಾವು ಕಸ ತಿನ್ನೋಕ್ಕಿಂತ ತುಸು ತಿನ್ಬೇಕಂತ ಒಂದು ನಮ್ಮ ಇದರಲ್ಲಿ ಬರುತ್ತೆ, ಕೋಟ್ ಬರುತ್ತೆ, ಕಸ ತಿನ್ನೋಕ್ಕಿಂತ ತುಸು ತಿನ್ಬೇಕು. ಸೊ ನಾವು ಆರೇ ಮಕ್ಕಳಿಗೆ ಕಲಿಸ್ಲಿ, ಆ ಆರು ಮಕ್ಕಳು ಕೂಡ ಜೆಮ್ಸ್ ಅಂಡ್ ಜ್ಯುವೆಲ್ಸ್ ಆಗಿ ನಮ್ಮ ಸಂಸ್ಥೆಯಿಂದ ಹೊರ ಹೋಗ್ಬೇಕು ಅನ್ನುವಂಥ ಉದ್ದೇಶ ನಮ್ಮ ರಾಮಣ್ಣ ಅವರು. ಸೊ ಹಾಗಾಗಿ ಇಂಥ ಒಂದು ಸಂಸ್ಥೆಯಲ್ಲಿ ನೀವೆಲ್ಲರೂ ಕೂಡ ಓದಿರ್ತಕ್ಕಂಥವ್ರು. ಆಮೇಲೆ ಇಲ್ಲಿರ್ತಕ್ಕಂಥ ಇನ್ನೊಂದು ಅಂಶವನ್ನ ನಾನು ಗುರುತಿಸಿದ ಹಾಗೆ ಹೇಳಬೇಕು ಅಂತಂದ್ರೆ, ಬಡತನದ ರೇಖೆಯಲ್ಲಿರ್ತಕ್ಕಂತಹ ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡಲಿಕ್ಕೆ ಕಟ್ಟಿರ್ತಕ್ಕಂಥ ಏಕೈಕ ಸಂಸ್ಥೆ ಅಂತಂದ್ರೆ ಅದು ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಅಂತ ನಾವು ಈ ಸಂದರ್ಭದಲ್ಲಿ.
ಯಾಕಂದ್ರೆ ದುಡ್ಡಿದ್ದವರೆಲ್ಲರೂ ಏನ್ ಮಾಡ್ತಾ ಇದಾರೆ ಇವತ್ತು, ಮಂಗಳೂರು, ಉಡುಪಿ, ಅಳಿಕೆ ಅಲ್ಲಿ ಇಲ್ಲೆಲ್ಲ ಕರ್ಕೊಂಡು ಹೋಗಿ ತಮ್ಮ ಮಕ್ಕಳನ್ನು ಬಿಡ್ತಾರೆ. ಆದ್ರೆ ಕೆಲವೊಂದಿಷ್ಟು ಜನಕ್ಕೆ ಅಷ್ಟು ದೂರ ಹೋಗಿ ಬಿಡ್ಲಿಕ್ಕೆ ಆಗೋದಿಲ್ಲ. ಲಕ್ಷಾಂತರ ರೂಪಾಯಿಗಳನ್ನ ಕೊಟ್ಟು ಕಲಿಸ್ಲಿಕ್ಕೆ ಕೆಲವೊಂದಿಷ್ಟು ಜನಕ್ಕೆ, ನಮ್ಮ ಭಾಗದ ಜನಕ್ಕೆ ಆಗೋದಿಲ್ಲ. ಆ ಒಂದು ಉದ್ದೇಶದಿಂದಲೇ ಇಲ್ಲಿ ಈ ಒಂದು ಸಂಸ್ಥೆಯನ್ನ ನಮ್ಮ ಬಡ ಮಕ್ಕಳಿಗಾಗಿ ಕಟ್ಟಿರ್ತಕ್ಕಂಥದ್ದು. ಹಾಗಾಗಿ ಇಂಥ ಒಂದು ಈ ಸಂಸ್ಥೆ ಇನ್ನೂ ಉತ್ತರೋತ್ತರವಾಗಿ ಬೆಳೀಲಿ. ನಿಮಗೆ ಹೇಳುವಂತಹದ್ದು, ಜೀವನದಲ್ಲಿ ನಾನು ಕೂಡ ಅಳವಡಿಸ್ಕೊಂಡಿದ್ದೇನೆ, ತಾವು ಕೂಡ ಮುಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅಪ್ಪನ ಛತ್ರಿಯ ನೆರಳಿನಲ್ಲಿ ನಾವೆಂದಿಗೂ ಕೂಡ ಬದುಕುವ ಹಂಬಲವನ್ನು ಇಟ್ಕೋಬಾರ್ದು. ನಮ್ಮಪ್ಪನ ಹೆಸರು ಹೇಳಿ ನಾವು ಜೀವನವನ್ನ ಮುನ್ನಡೆಸ್ತಕ್ಕಂಥ ಕೆಲಸ ಮಾಡಬಾರ್ದು. ನನ್ನ ತನವನ್ನ ನಾನು ರೂಪಿಸಿಕೊಂಡು ಸಮಾಜಕ್ಕೆ ನನ್ನವರನ್ನ ಗುರುತಿಸುವ ರೀತಿಯಲ್ಲಿ ನಾನು ನನ್ನ ತನವನ್ನ ರೂಪಿಸಿಕೊಳ್ಬೇಕು. ನನ್ನ ಹೆಸರಿನಿಂದ ನನ್ನ ತಂದೆ ತಾಯಿಗಳ ಹೆಸರು ಬರಲಿ, ನನ್ನ ಹೆಸರಿನಿಂದ ನನ್ನ ಅಕ್ಕ ತಮ್ಮಂದಿರ ಹೆಸರು ಬರಲಿ, ಆ ರೀತಿಯಾಗಿ ನಾವು ನಮ್ಮನ್ನ ತೊಡಗಿಸ್ಕೊಳ್ಬೇಕಾಗತ್ತೆ. ಅದನ್ನು ಬಿಟ್ಟು ನಮ್ಮಪ್ಪ ಆಗಿದ್ದಾನೆ, ಹೀಗಿದ್ದಾನೆ ಅಂತ ಹೇಳ್ಕೊಳ್ಳೋದಲ್ಲ. ದಯವಿಟ್ಟು ಇವತ್ತಿನಿಂದ ಅದನ್ನ ಬಿಡಿ. ನಿಮ್ಮ ಜೀವನ ನಿಮ್ಮ ಕಣ್ಮುಂದೆ ಇದೆ. ನಿಮ್ಮಲ್ಲಿ ಸಾಮರ್ಥ್ಯ ಸಾಕಷ್ಟಿದೆ, ಸಾಕಷ್ಟು ಸಾಮರ್ಥ್ಯ ಇದೆ. ಅದನ್ನು ಹೊರಗೆ ಹಚ್ಚತಕ್ಕಂತಹ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹುತೇಕ ತಮಗೆಲ್ರಿಗೂ ಕೂಡ ಇನ್ನು 20 ದಿವಸ ಉಳಿತು, 19 ದಿವಸ ಉಳಿತು ಈಗ ಎಕ್ಸಾಮ್. 20 ಡೇಸ್ ಆಲ್ರೆಡಿ ಒಂದು ಎಕ್ಸಾಮ್ ಮುಗಿದಿರುತ್ತೆ 20 ಡೇಸ್ಗೆ, ಇನ್ನು 19 ದಿವಸ ಉಳೀತು. ಸೊ ಆ 19 ದಿನಗಳೇನಿದಾವಲ್ಲ ನಿಮಗೆ ಬಹಳಷ್ಟು ಮುಖ್ಯ. ತಾವು ಮುಂದಿನ ದಿನಗಳಲ್ಲಿ ಅನ್ನೋದರ ಬಗ್ಗೆ ನಾವು ಹೇಳಬೇಕು ಅಂತಂದ್ರೆ, ಶಾಂತಿಯಿಂದ ನಮ್ಮೊಡನೆ ಸಹಕರಿಸಿದಿರಿ, ಸಹೋದರತೆಯ ಭಾವವನ್ನು ಮೂಡಿಸಿದಿರಿ. ಈ ದಿನವೂ ಎಂದೆಂದು ತಮಗೆ ಮರೆಯದಿರಲಿ, ನಮ್ಮ ಸಹೋದರತೆ ಎಂದು ಸದಾ ನೆನಪಿನಲ್ಲಿರಲಿ. ಜ್ಞಾನದ ದೇಗುಲದಲ್ಲಿ ತಾವು ಕಲಿತು ಸಾಗಿರಿ, ಕಳ್ಳತನ ಕೊಲೆ ಸುಲಿಗೆ ಚಿಂತೆ ಮರೆಯಿರಿ, ನಾಡಿಗೆ ಕೀರ್ತಿ ತರಲು ತಾವು ಬಯಸಿರಿ. ಈ ಶಾಲೆ ನಿಮ್ಮದೆಂಬ ಭಾವ ಮೆರೆಯಿರಿ. ಹೋಗಿ ಬನ್ನಿ ಸಹೋದರರೇ, ಶುಭವಾಗಲಿ, ತಮ್ಮ ಬಾಳ ಜೀವನದಲ್ಲಿ ಹರುಷವಿರಲಿ.
ಸಂಸ್ಥೆಯ ಕಾರ್ಯದರ್ಶಿ ರಾಮಣ್ಣ ಖಾನಾಪುರ್, ಮುಖ್ಯ ಶಿಕ್ಷಕ ಮಾರುತಿ ರುದ್ರಾಪುರ್, ಪೋಷಕರ ಕನಸನ್ನು ನನಸಾಗಿಸುವುದು ವಿದ್ಯಾರ್ಥಿಗಳ ಧ್ಯೇಯವಾಗಬೇಕು. ಪ್ರತಿಯೊಬ್ಬರೂ ಸಾಧನೆ ಮಾಡುವ ಮೂಲಕ ಸಮಾಜಕ್ಕೆ ಕೊಡುಗೆಯನ್ನ ನೀಡಬೇಕು ಎಂದು ಕಿವಿಮಾತನ್ನ ಹೇಳಿದರು.
ಅದಕ್ಕೆ ಅವರು ಇಂಥ ಸಣ್ಣ ಏಜ್ ಇಂಥ ದೊಡ್ಡ ಹುದ್ದೆಯಲ್ಲಿ ಬಂದದ್ದು ಭಾಳ ಸಂತೋಷವಾಗುತ್ತೆ. ಅವರು ನಾನು ಸಂಸ್ಥೆಯ ಪರವಾಗಿ ಅವರನ್ನು ನಾನು ಮತ್ತೊಮ್ಮೆ ತುಂಬ ಹೃದಯಪೂರ್ವಕವಾಗಿ. ಸ್ವಾಗತ.
ಮತ್ತು ಇವತ್ತಿನ ದಿವಸ ನನ್ನ ಮುದ್ದು ಮಕ್ಕಳು ಬೀಳ್ಕೊಡೋ ಸಮಾರಂಭ. ನಾನು ಆರನೇ ಮಕ್ಕಳಲ್ಲಿ ಮತ್ತು ಎಂಟನೇ ಮಕ್ಕಳಲ್ಲಿ ನನ್ನ ಏಳು, ನೈನ್ತ್, 10th 3 ವರ್ಷಗಳ ಕಾಲ ಸ್ವತಃ ನನ್ನ ಮಕ್ಕಳ ಹಾಗೆ ನಾನು ಅವ್ರನ್ನ ಜಾಯಿನ್ ಮಾಡಿದ್ದೀನಿ. ಮತ್ತು ಈಗ ಅವರು ನನ್ನ ಸಂಸ್ಥೆ ಬಿಟ್ಟು ಹೋಗ್ತಾರಂತ ನನಗೆ ಭಾಳ ತೀವ್ರ. ಯಾಕಂದ್ರೆ ಮಕ್ಕಳು ಅವರು ವಿದ್ಯಾಭ್ಯಾಸ ಚಲೋ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ, ನನ್ನ ಶಾಲಿ ಹೆಸರು ತುಂಬರಿ, ಇಂಥ ರೂರಲ್ ಮಟ್ಟದೊಳಗೆ ಇಂಥ ದೊಡ್ಡ ಸ್ಕೂಲ್ ಮಾಡಿರಿ. ಮತ್ತು ನನ್ನ ಮಕ್ಕಳು ಎಲ್ಲ ಈ ರ್ಯಾಂಕರ್ ನನ್ನ ಪೂರ್ತಿ ಈ ಬೋರ್ಡಿಗೆ ಬಂದು ಅಂತ ನನ್ನ ಮಕ್ಕಳು ನನ್ನ ಇನ್ನಷ್ಟು ನನ್ನ ಸ್ಕೂಲ್ ಉತ್ತಮವಾಗಿ ಬೆಳೀತದೆ ಅಂತ ಹೇಳಿ ತಮ್ಮಲ್ಲಿ ಆಶಿಸ್ತೇನೆ.
It was a rainy day. A seed was struggling when we sow the seed into the soil. Usually due to like high rainfall and all, the seedling will rush away along with the water. So what happened, the seedling was thinking that it's my last day. Somehow it could able to like make itself comfortable. And it has sprouted. You know what is like sprouting? It has come out. So somehow it struggled to come out of the soil and it has grown slowly. It has faced all type of weather, all type of climate.
ಒಂದು ಮಗು ನನ್ಗೆ ಅಂದ್ರೆ without speaking English, they don't have any knowledge they going to first standard. ನಂಗೆ ಹೇಳಕ್ಕೆ ಎಲ್ಲರೂ ಚೆನ್ನಾಗಿದ್ದಾರೆ. I think ನೀವು ಎಲ್ಲರೂ ಹೋಗ್ತೀರಿ, ಎಲ್ಲರೂ ಮೊಮ್ಮಕ್ಕಳು ಅದಾರೆ, ಮಕ್ಕಳು ಅದಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು. I am very proud of them. ಅದು ಈ ರೂರಲ್ ಏರಿಯಾದಲ್ಲಿ. ಅಂಡ್ ಸೇಮ್ ವೇ LKG ಮಕ್ಕಳು ಕೂಡ ಸೇಮ್ ಸ್ಟೆಪ್ ಮೇಲೆ ಅವ್ರು ಫಾಲೋ ಮಾಡ್ತಿದ್ದಾರೆ. This is only because of quality education. See, ಬಹಳಷ್ಟು ಪಾಲಕರಂದ್ರೆ ಬರ್ತಾರೆ, ಸರ್ ನಿಮ್ದು ಫೀಸ್ ಭಾಳ ಇದೆ, ಅದ್ ಭಾಳ ಇದೆ, ಇದು ಭಾಳ ಇದೆ. ನೀವು ಕಂಪೇರ್ ಮಾಡಿದ್ರೆ ಬಹಳ ಬಹಳ ಕಡಿಮೆ ಕ್ವಾಲಿಟಿ ಎಜುಕೇಶನ್. ಯಾಕಂದ್ರೆ ಕರೆಕ್ಟ್ಲಿ ಸರ್ ಇಂಥ ಸ್ಕೂಲ್ ಹಿಡ್ದಿದ್ದೆ ಒಂದು ರೀಸನ್ಗಾಗಿ, ಹಳ್ಳಿ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್ ಸಿಗಲಿ ಅಂತ. ಇದೇ ಸ್ಕೂಲ್ ಆಲ್ರೆಡಿ ಅನ್ವರ್ಟಿ ಎಲ್ಲ ಹೇಳಿರ್ಬೋದು, ಇದೇ ಸ್ಕೂಲ್ ಸರ್ ಮುಂದೆ ಬೇಡ ತಿರ್ಬೋದಾಗಿತ್ತು. ಆ ಸ್ಕೂಲ್ಗೆ ಈ ಸ್ಕೂಲ್ಗೆ ಡಿಫ್ರೆನ್ಸ್ ಆಗತ್ತಿರ್ಲಿಲ್ಲ, you would be same only. ಇಲ್ಲಿ ಮಕ್ಕಳಿಗೆ 34 ಕಿಲೋಮೀಟರ್, ಇಲ್ಲಿ ಮಕ್ಕಳಿಗೆ ಬೆಟರ್ ಎಜುಕೇಶನ್ ಸಿಗಿಲ್ಲ ಅಂತ ಇಲ್ಲಿ ತಿಂತಿದ್ದು. And I am proud to say that the school is far far better than many other school ನಾ ಇಲ್ಲಿ ನೋಡಿದ ಪ್ರಕಾರ.
I'm extremely proud of all of you, each one of you. So there are many memories which I have with you. As I remember the first day when I have seen this in the school, when I have seen the 10th standard kids. So there are a lot of memories. The time will be not enough to share actually. So I have seen one thing, the greatest thing in them is the teamwork. Though they are doing something good or bad, whatever it is, they are undergoing some problems, they will support each other. The teamwork is, the unity is really incredible in them. That is the plus point.
UKG ವಿದ್ಯಾರ್ಥಿಗಳಿಗೆ ಪದವಿ ಪ್ರಮಾಣ ಪತ್ರ ನೀಡಲಾಯಿತು.
ಯುಕೆಜಿ ವಿದ್ಯಾರ್ಥಿಗಳು ಗ್ರಾಜುಯೇಷನ್ ಡೇನ ದಿರಿಸಿನಲ್ಲಿ ಮುದ್ದಾಗಿ ಕಾಣಿಸಿದರು. 10ನೇ ತರಗತಿಯ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷೆ ಸರಸ್ವತಿ ಖಾನಾಪುರ್, ನಿರ್ದೇಶಕ ಸಿದ್ಧಾರ್ಥ ಖಾನಾಪುರ್ ಹಾಗೂ ಪಾಲಕರು ಉಪಸ್ಥಿತರಿದ್ದರು. ಶಿಕ್ಷಕಿ ರಿಹಾನಾ ಆಲೂರು ಸ್ವಾಗತಿಸಿದರು. ಶಿಕ್ಷಕರಾದ ರವಿಚಂದ್ರ ಸುಧಾಕರ್, ಅಕ್ಷತಾ ಬಡಿಗೇರ್ ನಿರೂಪಿಸಿದರು. ಶಿಕ್ಷಕಿ ಅಂಬಿಕಾ ವಂದಿಸಿದರು.